Lok Sabha ಚುನಾವಣೆ ಬಂದಿದೆ. ಈ ಲೋಕಸಭಾ ಚುನಾವಣೆ ನಮ್ಮ ಮಾಡು ಅಥವಾ ಮಡಿ ಎಂಬ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ, ಇಂಡಿಯಾ ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಯಾಕೆ ಅಂತ ಹೇಳಿದರೆ, ಈ ಚುನಾವಣೆಯಲ್ಲಿ ಇನ್ನೇನಾದರೂ BJP ಅಧಿಕಾರಕ್ಕೆ ಬಂದರೆ ಅವರು ಮುಂದೆ ಚುನಾವಣೆ ಮಾಡೋದಿಲ್ಲ, ಮುಂದೆ ಸರ್ವಾಧಿಕಾರವನ್ನು ಮಾಡ್ತಾರೆ ಅವರು. ಒನ್ ಇಂಡಿಯಾ ಒನ್ ನೇಷನ್ ಅದು ಇದು ಅಂತ ಹೇಳಿ, ಒನ್ ಎಲೆಕ್ಷನ್ ಅಂತ ಹೇಳಿ ಅದನ್ನೇನೋ ಒಂದು ಸಂವಿಧಾನವನ್ನು ಬದಲಿಸಿ, ಡಾಕ್ಟರ್ ಅಂಬೇಡ್ಕರ್ ಅವರು, ಭೀಮರಾವ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವನ್ನು ಬದಲಿಸಿ ಸರ್ವಾಧಿಕಾರವನ್ನು ತರುವಂತಹ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದರೆ ಇವತ್ತಿನ ಈ ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರಾದ ನಾವೆಲ್ಲರೂ ಹಗಲಿರುಳು ದುಡಿದು ನಮ್ಮ ನೆಚ್ಚಿನ ನಾಯಕರಾದ ಪದ್ಮರಾಜರನ್ನು ಗೆಲ್ಲಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ಕಾರ್ಯಕರ್ತರಿದ್ದೇವೆ. ಇಲ್ಲಿ ಚುನಾವಣೆಯನ್ನು ಎದುರಿಸಬೇಕಾದರೆ ಯಾವ ರೀತಿ ನಾವು ಮನೆ ಮನೆಗೆ ಹೋಗಬೇಕಾದ್ರೆ ಏನು ಮಾತಾಡಬೇಕು ಎಂಬುದು. ಮೊದಲನೇದಾಗಿ ನಮ್ಮ ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಉತ್ತಮವಾದ ಕಾರ್ಯಕ್ರಮವನ್ನು ಕೊಟ್ಟಿದೆ. ನಾವು ಚುನಾವಣೆಯಲ್ಲಿ 5 ಗ್ಯಾರಂಟಿ ಕಾರ್ಡನ್ನು ಮನೆ ಮನೆಗೆ ತಗೊಂಡು ಹೋಗಿದ್ವಿ. ಆಗ ಕೆಲವರು ಒಂದು ಇದೆಲ್ಲ ನಿಮ್ಮ ಆಶ್ವಾಸನೆ ನೀವು ಕೊಡುವುದಿಲ್ಲ ಅಂತ ಹೇಳಿದರು. ಆದರೆ ಸರ್ಕಾರ ಬಂದ ಪ್ರಥಮ ಸಚಿವ ಸಂಪುಟ ಸಭೆಯಲ್ಲಿ 5 ಗ್ಯಾರಂಟಿಯನ್ನು ಅನುಮೋದನೆ ಮಾಡಿ, ಈ 5 ಗ್ಯಾರಂಟಿಯಲ್ಲಿ 7 ತಿಂಗಳೀಗ ನಾವು ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದೇವೆ. ಇಂಥ ಒಂದು ಉತ್ತಮ ಯೋಜನೆಯನ್ನು ಕೊಟ್ಟದಿದ್ದರೆ ಇಡೀ ವಿಶ್ವದಲ್ಲೇ ಡೈರೆಕ್ಟ್ ಕ್ಯಾಶ್ ಟ್ರಾನ್ಸಾಕ್ಷನ್ ಟ್ರಾನ್ಸ್ಫರ್ ಮಾಡಿದಂಥ ಒಂದು ಹೆಗ್ಗಳಿಕೆ ಇದ್ದರೆ ಅದು ನಮ್ಮ ಕರ್ನಾಟಕ ಸರ್ಕಾರಕ್ಕಿದೆ. ಇದನ್ನು ನೋಡಿ ಈಗಾಗಲೇ ತಮಿಳುನಾಡು ಸರ್ಕಾರ ಇರ್ಬೋದು, ತೆಲಂಗಾಣ ಸರ್ಕಾರ, ಹರಿಯಾಣ, ಹಿಮಾಚಲ ಸರ್ಕಾರದವರು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನಮ್ಮ ಪಕ್ಷ ಕೊಟ್ಟಿದೆ. ಅದಲ್ಲದೆ ಇದನ್ನು ನಾವು ಮನೆ ಮನೆಗೆ ಮುಟ್ಟಿಸುವ ಮೂಲಕ, ಅದಲ್ಲದೆ ನಮ್ಮ AICC All India Congress Committee Rahul Gandhi ಅವರ ನೇತೃತ್ವದಲ್ಲಿ ಒಂದು ಪ್ರಣಾಳಿಕೆಯನ್ನು ಕೊಟ್ಟಿದೆ. ಅದರಲ್ಲಿ 10 ಪ್ರಣಾಳಿಕೆಯನ್ನು ಕೊಟ್ಟಿದೆ. ಅದರಲ್ಲಿ ಒಂದು ಮುಖ್ಯವಾದ ಪ್ರಣಾಳಿಕೆ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನಾವು ಯಾವ ರೀತಿ ಗೃಹಲಕ್ಷ್ಮಿ ಕೊಟ್ಟಿದೆ, ಅಲ್ಲಿ ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಮಹಾಲಕ್ಷ್ಮಿ ಯೋಜನೆ, ಮಹಾಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿಯೊಂದು ಮನೆಯ ಯಜಮಾನಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವಂತಹ ಕಾರ್ಯಕ್ರಮ. ಇದು ಮೋದಿ ಗ್ಯಾರಂಟಿಯಾಗಿ ಟಿವಿಯಲ್ಲಿ ಬರುವಂಥ ಗ್ಯಾರಂಟಿ ಅಲ್ಲ ಮಿತ್ರರೇ. ಇದು ನಾವು ಖಂಡಿತವಾಗಿ ಇದು ವಾರಂಟಿ, ನಮ್ಮದು 5 ವರ್ಷ ವಾರಂಟಿ. ನಾವು ಖಂಡಿತ ನಾವು ಅಧಿಕಾರಕ್ಕೆ ಬಂದರೆ ಯಾವ ರೀತಿ ಕರ್ನಾಟಕದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಂಥ ಒಂದು ಗ್ಯಾರಂಟಿಯನ್ನು ನಾವು ಖಂಡಿತವಾಗಿಯೂ ಅನುಷ್ಠಾನಕ್ಕೆ ತರುತ್ತೇವೆ ಎಂಬ ಭರವಸೆ ಈಗ ಜನರಿಗೆ ಇದೆ. ಅದರಿಂದ ಈ ಮಹಾಲಕ್ಷ್ಮಿ ಗ್ಯಾರಂಟಿ ಈಗಾಗಲೇ ನಾನು ಮೊನ್ನೆ KPCC ಅಧ್ಯಕ್ಷರಲ್ಲಿ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಲ್ಲಿ ಹೇಳಿದ್ದೇನೆ. ಈಗಾಗಲೇ ನಮ್ಮ ಸರ್ಕಾರದ 10 ಗ್ಯಾರಂಟಿ ಏನಿದೆ ನ್ಯಾಯ ಯೋಜನೆ, ಇದರ ಒಂದು ಪ್ಯಾಂಪ್ಲೆಟನ್ನು ಪ್ರಿಂಟ್ ಮಾಡುವಂಥ ಒಂದು ಕೆಲಸ ತಾವು ಮಾಡಿ, ಇಲ್ಲದಿದ್ದರೆ ಅದಕ್ಕೊಂದು ಫಾರ್ಮ್ಯಾಟ್ ಕಲಿಸಿದರೆ ಖಂಡಿತವಾಗಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೂ ಈ ಯುವ ನ್ಯಾಯ ಯೋಜನೆ ಹಾಗೂ ಮಹಿಳಾ ನ್ಯಾಯ ಯೋಜನೆ ಏನಿದೆ ಇದನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ನಾವು ಕಾರ್ಯಕರ್ತರೆಲ್ಲ ಮಾಡುತ್ತಾರೆ ಎಂಬ, ಎಲ್ಲರೂ ಮಾಡ್ತೀರಲ್ಲ? ಖಂಡಿತ ಮಾಡ್ತೀರಲ್ಲ? ಕೈ ಎತ್ತಿ. ಈ ಯೋಜನೆಯನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡುವ ನಾವು. ಅದರ ಜೊತೆಗೆ ನಿಮಗೆಲ್ಲರಿಗೂ ಗೊತ್ತಿದೆ, ರಾಜ್ಯಾಧ್ಯಕ್ಷರಾಗಿದ್ದರು ನಳಿನ್ ಕುಮಾರ್ ಕಟೀಲ್ರವರು. ಪಂಪೆಲ್ ಯೋಜನೆಯನ್ನು ಮಾಡಿ ಅವರ ಹೆಸರುವಾಸಿಯಾದವರು. ಅವರನ್ನೇ ಚೇಂಜ್ ಮಾಡಿದರು ಪಾಪ. ಯಾಕೆ ಗೆತ್ತ ಇಲ್ಲಿ ಕೆಲಸ ಮಾಡಲಿಲ್ಲ ಅಂತ ಜನರಿಗೆ ಗೊತ್ತಿದೆ, ವಿರೋಧ ಆಗ್ತದೆ, ಸೋಲ್ತಾರೆ ಅಂತ, ಅದಕ್ಕೆ ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ನೋಡಿ ಈಗ ಒಳ್ಳೆ ಎಂಥ ಕ್ಯಾಂಡಿಡೇಟ್ ಅಂತ ಹೇಳಿದರೆ, ಜನರ ಬಗ್ಗೆ ಕಾರುಣ್ಯ ಕೆಲಸವನ್ನು ಮಾಡಿದವರು, ಜನಾರ್ದನ ಪೂಜಾರಿ ಅಂತ ನಾಯಕರ ಜೊತೆ ಗರಡಿಯಲ್ಲಿ ಪಳಗಿದಂಥ ನಾಯಕರು ಇವರು. ಇಂಥ ನಾಯಕರು ನಮ್ಮ ಕ್ಯಾಂಡಿಡೇಟ್ ಆಗಿದ್ದಾರೆ. ಒಂದು ಮಾತು ಹೇಳ್ತಾ ಇದ್ದೇನೆ, ರಮನಾಥ್ ರೈಯಿಂದ ಹಿಡಿದು ಸಣ್ಣ ಹುಡುಗರ, ನಮ್ಮ ಹಿರಿಯ ನಾಯಕರಾದ ರಮನಾಥ್ ರೈ ಇರ್ಬೋದು, ಇಲ್ಲಿ ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಇರ್ಬೋದು, ಐವನ್ ಇರ್ಬೋದು, ನಾನು ಇರ್ಬೋದು, ಎಲ್ಲರೂ ಒಂದೇ ಹೆಸರು ಹೇಳಿದ್ದು ಪದ್ಮರಾಜ್ ಅಂತ. ಇಲ್ಲಿರುವ ಸಣ್ಣ ಕಾರ್ಯಕರ್ತರು ಕೂಡ ಒಂದೇ ಕ್ಯಾಂಡಿಡೇಟ್ ಹೆಸರು ಹೇಳಿದ್ದು. ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಈ ಥರ ಆಗಿದೆ. ಎಲ್ಲರ ಒಕ್ಕರಿನ ಅಭ್ಯರ್ಥಿ ಪದ್ಮರಾಜ್ ಅವರು. ಯಾರಿಗೂ ಒಂದು ವಿರೋಧ ಇಲ್ಲ ನಮ್ಮ ಪಕ್ಷದಲ್ಲಿ ಆಗಲಿ ಯಾರಿಗೂ. ಇವತ್ತು ಕಾಣ್ತಾ ಇದೆ ಅವರು ಬರುವಾಗ ಯಾವ ರೀತಿ ಜನ ಒಂದು ಹುರುಪಲ್ಲಿದ್ದಾರೆ ಅಂತ. ಇವರನ್ನು ಗೆಲ್ಲಿಸುವಂಥ ಕೆಲಸ ನಾವು ಮಾಡೋಣ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಯೋಜನೆಗಳಾಗಬೇಕಾಗಿದೆ. ಅದನ್ನು ನಮ್ಮ ಈಗಾಗಲೇ KPT ಹತ್ರ ಫ್ಲೈಓವರ್ ಆಗಬೇಕು, ಹಲವಾರು ನಂತೂರಲ್ಲಿ ಫ್ಲೈಓವರ್ ನಾವು ಒಂದೊಂದು ಗಂಟೆ ಅರ್ಧ ಅರ್ಧ ಗಂಟೆಯಲ್ಲಿ ಇದರಲ್ಲಿ ಟ್ರಾಫಿಕ್ ಜಾಮಲ್ಲಿ ನಿಲ್ಲುವಂಥ ಕೆಲಸ ಆಗಿದೆ. ನಮ್ಮ ಪದ್ಮರಾಜ್ ಅವರು MP ಆದರೆ ಇದನ್ನು ಮೊದಲನೇ ಇದರಲ್ಲಿ ಮಾಡ್ತಾರೆ ಎಂಬ ವಿಶ್ವಾಸ ಕೂಡ ನಮಗಿದೆ. ಇಂಥ ಒಂದು ಉತ್ತಮ ಕೆಲಸ ಮಾಡಲಿಕ್ಕೆ ಅವರಿಗೆ ದೇವರ ಆಶೀರ್ವಾದ ಕೊಡಲಿ. ಅದೇ ರೀತಿ ನಮ್ಮ ರಾಜ್ಯದ ಬಗ್ಗೆ ಹೇಳೋದಾದರೆ, ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ನಮ್ಮ ರಾಜ್ಯದಿಂದ ಇಡೀ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿ ತೆರಿಗೆ ಕಲೆಕ್ಷನ್ ಆಗ್ತದೆ. 4 ಲಕ್ಷ ಕೋಟಿ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಪಾಲು ಹೋಗ್ತಾ ಇದೆ. ಆದರೆ ನಮಗೆ ಕೊಡುವುದು ಅವರು 50,000 ಕೋಟಿ, 12%. 100 ರೂಪಾಯಿ ನಾವು ಕೊಟ್ಟರೆ ಅವ್ರಿಗೆ ನಮಗೆ ವಾಪಸ್ ಕೊಡೋದು 12 ರೂಪಾಯಿ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅವ್ರು ಕೇಳಿದರೆ ಹೇಳ್ತಾರೆ ಅದು ನೀತಿ ಆಯೋಗ, ಮೊದಲನೇ ಯೋಜನಾ ಆಯೋಗ ಅಂತದೆ, ನೀತಿ ಆಯೋಗದ ಮೇಲೆ ಕೈ ತೋರಿಸ್ತಾರೆ. ಅದೇ ನೀತಿ ಆಯೋಗ ಒಂದು ಶಿಫಾರಸು ಮಾಡಿತ್ತು, ಕರ್ನಾಟಕ ಸರ್ಕಾರಕ್ಕೆ ಒಂದು ಸುಮಾರು 5-6 ಸಾವಿರ ಕೋಟಿ ಹೆಚ್ಚುವರಿ ಅನುದಾನ ಕೊಡಬೇಕು ಅಂತ. ಅದನ್ನು ಕೂಡ ನಮಗೆ ನಮ್ಮ ಕರ್ನಾಟಕದಿಂದಲೇ ರಾಜ್ಯಸಭೆಗೆ ಆಯ್ಕೆಯಾದಂಥ ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವರು ಅದನ್ನು ತಳ್ಳಿ ಹಾಕಿದರು, ನಮಗೆ ಕೊಡಲಿಲ್ಲ. ಅವರದೇ ಬಜೆಟ್ ಭಾಷಣದಲ್ಲಿ ಭದ್ರಾ ನೀರಾವರಿ ಯೋಜನೆಗೆ 5,200 ಕೋಟಿ ಘೋಷಣೆ ಮಾಡ್ತಾರೆ. ಅದು ಘೋಷಣೆಯಾಗಿ ಉಳಿತದೆ, 1 ರೂಪಾಯಿಗೂ ಬರಲಿಲ್ಲ.
ಹಲವಾರು ಇಂಥ ಯೋಜನೆಗಳನ್ನು ಘೋಷಣೆ ಮಾಡಿ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದಂತಹ ಒಂದು ಸರ್ಕಾರ ಇದು ಕೇಂದ್ರ ಸರ್ಕಾರ. ಈ ಕರ್ನಾಟಕ ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ಅದಕ್ಕಾಗಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ, ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷದ ಅಗತ್ಯ ಇದೆ. ತಾವೆಲ್ಲರೂ ಮನೆ ಮನೆಗೆ ಹೋಗಿ, ನಾನು ಮೊನ್ನೆ ಒಂದು ಉದಾಹರಣೆ ಹೇಳ್ತೇನೆ ಪದ್ಮರಾಜ್ ಅವರೇ. ಮೊನ್ನೆ DK Shivakumar ಅವರು ದೇವಸ್ಥಾನದ ಒಂದು ಧರ್ಮಸ್ಥಳ, ಕೊಲ್ಲೂರು ಇದಕ್ಕೆಲ್ಲ ಹೋಗಬೇಕಿತ್ತು, ಮಂಗಳೂರಿಗೆ ಬಂದರು. ನಮ್ಮ ನಾಯಕರವರು, ನಾವು ಅವರ ಶಿಷ್ಯನ, ನಾನೊಂದು 25 ವರ್ಷದಿಂದ ಅವರು ನನ್ನ ಶಿಷ್ಯನಾಗಿದ್ದೇನೆ. ಆದರೆ ಎಲೆಕ್ಷನ್ ಟೈಮಲ್ಲಿ ನಾನು ಅವರ ಜೊತೆ ಧರ್ಮಸ್ಥಳಕ್ಕೆ ಎಲ್ಲಿ ಹೋಗಲಿಲ್ಲ. ನಮ್ಮ ಕ್ಷೇತ್ರದಲ್ಲೇ ಇದ್ದು ಕೆಲಸ ಮಾಡಬೇಕು, ನಮ್ಮ ಕ್ಷೇತ್ರದಲ್ಲೇ ನಾವು ದುಡಿಬೇಕು ಎಂಬ ನಿರ್ಧಾರವನ್ನು ಮಾಡಿದ್ದೇವೆ. ಯಾವ ನಾಯಕರಿಂದ ಯಾರು ಹೋಗೋದು ಬೇಡ, ನಮ್ಮ ನಮ್ಮ ಬೂತಲ್ಲಿ ನಾವು ಕೆಲಸ ಮಾಡಿ ನಮ್ಮ ಬೂತಲ್ಲಿ ಲೀಡು ಕೊಡುವಂಥ ಕೆಲಸ ಮಾಡೋಣ. ನಾವು ನಾಯಕರಿಂದ ನಾಯಕರ ಕಾರಲ್ಲಿ ಯಾರು, ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೇನೆ, ಎಲ್ಲರೂ ನಮ್ಮ ಬೂತಲ್ಲಿ ಕೂತು ಕೆಲಸ ಮಾಡಿ ಬೂತಿನಲ್ಲಿ ಲೀಡು ಕೊಡುವಂಥ ಕೆಲಸ ಮಾಡೋಣ ಅಂತ ಹೇಳುತ್ತಾ, ಹಿಂದಿನ ಮೊನ್ನೆ ನಮ್ಮ ರಾಜ್ಯ ಸರ್ಕಾರದಿಂದ ಕೆಲವೊಂದು ನಿಗಮ ಮಂಡಳಿಗೆ ನೇಮಕಾತಿ ಆಗಿದೆ. ಅದರಲ್ಲಿ ಹಲವಾರು ಜನರಿಗೆ ನಾವು ಇಲ್ಲಿ ಪ್ರಾತಿನಿಧ್ಯವನ್ನು ಕೊಟ್ಟಿದ್ದೇವೆ. ಇನ್ನೂ ಹಲವಾರು ಜನರಿಗೆ ಕೊಡಲಿಕ್ಕಿದೆ. ಅದು ಫೈನಲ್ ಆಗಬೇಕಾದ್ರೆ ಚುನಾವಣಾ ಘೋಷಣೆ ಆದಮೇಲೆ ಇನ್ನೂ ಕೆಲವರಿಗೆ ಕೊಡಲಿಕ್ಕೆ ಆಗಲಿಲ್ಲ. ಖಂಡಿತವಾಗಿಯೂ ಅವರಿಗೆ ಮುಂದಿನ ದಿನದಲ್ಲಿ ನಾವು ಕೊಡುವಂಥ ಕೆಲಸವನ್ನು ಮಾಡುತ್ತೇವೆ ಎಂಬ ಮಾತನ್ನು ಹೇಳುತ್ತಾ, ನಿಮ್ಮೆಲ್ಲರ ಯಾವ ರೀತಿ ನಿಮ್ಮ ಮನೆ ಮಗನಾಗಿ ನನ್ನನ್ನು ನೀವು ಪ್ರೀತಿ ಮಾಡ್ತಾ ಇದ್ದೀರಿ, ಅದೇ ಪ್ರೀತಿಯನ್ನು, ಅದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನು ನಮ್ಮ ಪದ್ಮರಾಜರವರಿಗೆ ತೋರಿಸಿ ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರಾಗಿ ಕೆಲಸ ಮಾಡೋಣ ಅಂತ ಹೇಳಿ, ಇವತ್ತು ಈಸ್ಟರ್, ಸಾರಿ, ನಮ್ಮ ಗುಡ್ ಫ್ರೈಡೆ, ರಂಜಾನ್ ಹಬ್ಬದ ಸಂಭ್ರಮ ಇದ್ದರೂ ಕೂಡ ನೀವೆಲ್ಲ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಿನ ಸಮಯದಲ್ಲಿ ಬಂದಿದ್ದೀರಿ. ಇದಕ್ಕಾಗಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.